ಆತ್ಮೀಯ ಯೋಗ ಬಂಧುಗಳಿಗೆ ನಮಸ್ತೆ. ನಾನು ನಿಮ್ಮ ಪ್ರಿಯಾಂಕಾ ದೀಕ್ಷಿತ್, ಅಷ್ಟಾಂಗ ಯೋಗ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ದಿವಸ ನಾನು ವೀರಾಸನ ಯಾವ ರೀತಿ ಮಾಡುದಂತ ತಿಳಿಸಿಕೊಡ್ತೇನೆ. ಈ ವೀರಾಸನ ಮತ್ತೆ ವಜ್ರಾಸನ ಎರಡು ಆಸನದ ಸ್ಥಿತಿಗಳು ನೋಡ್ಲಿಕ್ಕೆ ಒಂದೇ ರೀತಿಯಾಗಿದೆ, ಆದ್ರೆ ಇದರ ಪರಿಣಾಮಗಳು ಮಾತ್ರ ವಿಭಿನ್ನವಾಗಿದೆ. ವಿ- ವೀರಾಸನದ ಪರಿಣಾಮನೂ ವಿಭಿ ವಿಭಿನ್ನವಾಗಿದೆ, ಹಾಗೆ ವಜ್ರಾಸನದ ಪರಿಣಾಮ ವಿಭಿನ್ನವಾಗಿದೆ. ಈ ವಜ್ರಾಸನದ ಒಂದು ಲಿಂಕ್ ಅನ್ನು ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕಿದ್ದೇನೆ, ಆ, ಗಮನಿಸಿ ನೋಡಿ. ಹಾಗೆ ಈಗ ವೀರಾಸನ ಯಾವ ರೀತಿ ಮಾಡುದಂತ ತಿಳಿಸಿಕೊಡ್ತೇನೆ. ವೀರಾಸನಕ್ಕೆ ಮಂಡಿಯ ಭಾಗ ಸೇರಿರ್ಬೇಕು, ಮಾಡಿ ತೋರಿಸ್ತೇನೆ ಒಮ್ಮೆ. ವೀರಾಸನದಲ್ಲಿ ಮಂಡಿಯ ಭಾಗ ಸೇರಿಸಿಟ್ಟುಕೊಳ್ಬೇಕು, ಈ ಪಾದ ಹೊರಭಾಗದಲ್ಲಿರ್ಬೇಕು, ಎರಡೂ ಸೈಡಿನ ಪಾದ ಹೊರಭಾಗದಲ್ಲಿರ್ಲಿ. ಈ ಪಾದ ಈ ರೀತಿಯಲ್ಲಿ ಇರ್ಲಿಕ್ಕೆ ಇಲ್ಲ, ಸೈಡಿಗೆ ಬರ್ಲಿಕ್ಕೆ ಇಲ್ಲ. ಹಾಗೆ ಪಾದ ಹಿಂದಕ್ಕಿರ್ಲಿ, ಪೃಷ್ಠದ ಭಾಗ ನೆಲದ ಮೇಲೇನೆ ಇಡ್ಬೇಕು. ಹಾಗೆ ಮಂಡಿ ಸೇರಿಸಿರ್ಬೇಕು. ಹಸ್ತ ಪೂರಕ ಮಾಡ್ತಾ ಹಾಗೆ ಮೇಲಕ್ಕೆತ್ತಬೇಕು. ದೀರ್ಘ ಉಸಿರಾಟ ಕ್ರಿಯೆ ನಡೆಸ್ತಾ ಇರ್ಬೇಕು. ವೀರಾಸನದ ಸ್ಥಿತಿ. ಹಾಗೆ ರೇಚಕ ಹಸ್ತ ಕೆಳಗೆ ತನ್ನಿ. ಈಗ ವೀರಾಸನ ಗೊತ್ತಾಯ್ತು, ಸುಪ್ತ ವೀರಾಸನ ಯಾವ ರೀತಿ ಮಾಡುದಂತ ತಿಳಿಸಿಕೊಡ್ತಾನೆ. ಪೂರಕ ಮಾಡಿ, ಹಾಗೆ ರೇಚಕ ಹಿಂದಕ್ಕೆ ಬಾಗಿ ಪಾದವನ್ನು ಹಿಡ್ಕೊಳ್ಳಿ, ಬೆನ್ನಿನ ಮೇಲೆ ಮಲ್ಕೊಳ್ಳಿ. ಹಾಗೆ ಹಸ್ತ ಹಿಂದಕ್ಕೆ ನಮಸ್ಕಾರ ಸ್ಥಿತಿಯಲ್ಲಿರ್ಲಿ. ಈಗ ಈ ರೀತಿ ಸ್ಥಿತಿಯಲ್ಲಿರುವಾಗ್ಲೂ ಈ ನಿಮ್ಮ ಪಾದ ಹಿಂದಕ್ಕೆನೆ ಬಾಗಿ ಇರ್ಬೇಕು, ಸೈಡಿಗೆ ಇರ್ಲಿಕ್ಕಿಲ್ಲ. ನಿಮ್ಮ ಕಾಲಿನ ಮಂಡಿಗಳು ಸೇರಿಸಿಡ್ಬೇಕು, ಮಂಡಿಯು ಅಂತರ ಪಡ್ಕೊಳ್ಳಿಕ್ಕಿಲ್ಲ. ಹಸ್ತ ಹಾಗೆ ಹಿಂದೆ ನಮಸ್ಕಾರ ಸ್ಥಿತಿಯಲ್ಲಿ ಇಟ್ಟುಕೊಂಡು ಅಥವಾ ಹಸ್ತವನ್ನು ಲಾಕ್ ಮಾಡಿ ಹಿಂದಕ್ಕೆ ನೇರವಾಗಿ ಎಳ್ಕೊಳ್ಬೇಕು. ಮಂಡಿಯ ಭಾಗವನ್ನು ಗಟ್ಟಿಯಾಗಿ ನೆಲಕ್ಕೆ ಒತ್ತಿರ್ಬೇಕು, ಕಾಲಿನ ತೊಡೆಯ ಭಾಗದಿಂದ ಹಾಗೆ ಚೆನ್ನಾಗಿ ನೆಲಕ್ಕೆ ಒತ್ತಬೇಕು. ದೀರ್ಘ ಉಸಿರಾಟ ಕ್ರಿಯೆ ನಡೆಸ್ತಾ ಇರ್ಬೇಕು. ಹಾಗೆ ರಿಲೀಸ್ ಮಾಡಿ ಹಸ್ತ ರೇಚಕ ಕೆಳಗೆ. ಈಗ ಹಾಗೆ ಹಸ್ತದ ಸಹಾಯ ಪಡ್ಕೊಂಡು ಮೇಲಕ್ಕೆ ಬನ್ನಿ. ಈ ವೀರಾಸನ ಮತ್ತೆ ಸುಪ್ತ ವೀರಾಸನದ ಸ್ಥಿತಿ ನಮ್ಮ ಈ ಪಾದದ, ನಿಮ್ಗೆ ಪಾದ ನೋವು ಇದ್ದಲ್ಲಿ ಪಾದ ನೋವಿನ ನಿವಾರಣೆಗೆ ತುಂಬಾ ಒಳ್ಳೇದು ಈ ಆಸನದ ಸ್ಥಿತಿ. ಹಾಗೆ ಬೆನ್ನಿನ ಭಾಗವನ್ನು, ಈ ಬ್ಯಾಕ್ ಪೇನ್ ಇದ್ದವರಿಗೂ ಈ ರೀತಿಯ ಸ್ಥಿತಿಯಲ್ಲಿ ಕೂತ್ಕೊಳ್ಳೋದು, ಆ, ಅವರಿಗೂ ಬೆನ್ನಿನ ಭಾಗದ ನೋವು ನಿವಾರಣೆಗೆ ಹಾಗೆ ಬೆನ್ನಿನ ಈ ಭಾಗದ ಸದೃಢಗೊಳ್ಳಿಕ್ಕೆ ಈ ಆಸನದ ತಿ- ಸ್ಥಿತಿ ತುಂಬಾ ಉತ್ತಮವಾಗಿರ್ತದೆ. ಹಾಗೀಗ ವೀರಾಸನ ಮತ್ತೆ ಸುಪ್ತ ವೀರಾಸನದ ಸ್ಥಿತಿ ಯಾವ ರೀತಿ ಇರುದಂತೇಳಿ ಗೊತ್ತಾಯ್ತು. ಹಾಗೆ ಈ- ಅದರ ಉಪಯೋಗಗಳು ನಿಮ್ಮ ಪಾದದ ಭಾಗಕ್ಕೆ ಹಾಗೆ ಬೆನ್ನಿನ ಭಾಗಕ್ಕೆ ಚೆನ್ನಾಗಿ ಆ ಬೆನ್ನಿನ ಭಾಗವನ್ನು ಸದೃಢಗೊಳಿಸ್ಲಿಕ್ಕೆ ತುಂಬಾ ಆಸನದ ಸ್ಥಿತಿ ಆ, ಒಳ್ಳೇದು. ನಮ್ಮ ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗದಿದ್ದವರು ಸಬ್ಸ್ಕ್ರೈಬರ್ ಆಗಿ. ಧನ್ಯವಾದಗಳು.